ಏನಣ್ಣ ರೇಟ್ ಇದು ಕಪ್ಪುದು?
ಅಣ್ಣ ಇದು 21 ಹೇಳಿ, ಇದು 18 ಹೇಳಿ.
21. ಇದು ಬಿಳಿದು? 18, 21. ಇದು ಹೆಂಗೆ ಹೇಳ್ತೀಯಣ್ಣ ರೇಟು ತಲೆ?
ಯಾವ್ದಣ್ಣ?
ಇವು
ಅಣ್ಣ ಒಟ್ಟು 32,000 ಹೇಳ್ತಾಣ.
ಒಟ್ಟು ನಾಲ್ಕು 32 ಹೋಲ್ಸೇಲ್.
8ರಂಗೆ.
8ರಂಗೆ ಹೆಚ್ಚು ಕಮ್ಮಿ ಬಿಡ್ತಾರೆ.
ನೋಡಿ ಇದು 7.5 ಹೇಳ್ತೀನಿ, ಇವು 5
ಹಾಂ, 7.5 ತಲೆ,
ತಲೆ.
6.5ಗೆ ಬಿಟ್ಬಿಡ್ತೀಯ ಅಂದಾಜು.
6.5 ಕೊಟ್ಟು.
ಚೆನ್ನಾಗವೆ ಮರಿಗಳು.
ವಿಡಿಯೋ ಮಾಡ್ತಾರ, ವಿಡಿಯೋ ಮಾಡಿ.
ಮಾಡಿ ಮಾಡಿ ಮಾಡ್ಲ, ಅವ್ರು ಮಾಡೋರು ಅವ್ರು ಮಾಡ್ತಾರೆ.
ಕರೆಕ್ಟಾಗಿ ಹೇಳಿದ್ರು ಯಜಮಾನ್ರು. ಅವ್ರು ಮಾಡೋರು ಮಾಡ್ತಾರೆ. ಇದನ್ನಪ್ಪ ಯಾಕೆ ಕೂತ್ಕೊಂಡ್ಬಿಟ್ಟಿದೆ, ಬಕ್ಕೊಂಬಿಟ್ಟಿದೆ, ಸಖತ್ತಾಗವೆ ಇವು. ಏನು ರೇಟ್ ಅಣ್ಣ ತಲೆ?
ಒಂದೊಂದು 35 ಹೇಳ್ತೋಣ.
ಒಂದೊಂದು 35.
15 ಇದಾವ.
ಹಾಂ,
ಅಲ್ಲ ಅಲ್ಲತ್ತೈತಿ, ಅಲ್ಲೇ ಹತ್ತೈತಿ.
ಸೊ ಇಲ್ಲೈತೆ. ಏನು ರೇಟ್ ಬಿಡ್ತೀಯ ಅಂದಾಜು?
ಒಂದು 25ಕ್ಕೆ ಬಂದ್ರೆ
25ಕ್ಕೆ ಬಂದರೆ ಬಿಡಿ.
ಯಾವ ಚಾನಲ್ ಸ್ವಾಮಿ ಇದು?
travelwithrao04. ನಿಮ್ಮದು ಏನಣ್ಣ ರೇಟು?
ನಮ್ಮವು 15-16 ಸಾವಿರ ಹೇಳ್ತಾ ಇದೀವಿ.
15-16 ಸಾವಿರ ಹೇಳ್ತಾವೆ. ಯಾವೂರು?
ನಮ್ಮದು ಅಕ್ಕಿರಾಂಪುರ.
ಓ, ಅಕ್ಕಿರಾಂಪುರ. ಏಯ್, ಅಲ್ಲಿ ಬರಬೇಕು, ಬರೋಕ್ಕೆ ಆಗಲಿಲ್ಲ ನಾನು.
ದೊಡ್ಡ ಸಂತೆ ಬಂದ್ಬಿಡಿ ಶನಿವಾರ.
ಹಾಂ, ಬರೋಕ್ಕೆ ಆಗಿಲ್ಲ. ಆ ಸಾಹೇಬರು ಕರೀತಾರೆ ಅವರು, ಅವ್ರು ಯೂಟ್ಯೂಬ್ ಮಾಡ್ತಾರಲ್ಲ, ಬನ್ನಿ ಸರ್ ಅಂತಾರೆ, ಇನ್ನೂ ಬರಲಿಲ್ಲ. ಚೆನ್ನಾಗವೆ. ಹೆಂಗಣ್ಣ ರೇಟು?
24.
24. ಚೆನ್ನಾಗಿ ಸಾಕಿದೆಯಣ್ಣ.
ಬರೋ ಬೂಸ ಎಣ್ಣೆ ಹಾಕ್ತಾನಪ್ಪ.
ಏ, ಲಕ್ಷಣ ನೋಡು ಹೆಂಗೈತೆ, ಕ್ಲೀನಾಗಿ ಕ್ಲೀನಾಗೂ ಇಟ್ಟವ್ರಾ?
ಚಾನಲ್ಗೆ ಬರ್ತಾವ.
ನೋಡೋಕ್ಕೆ ಹೆಂಗೆ ಐತೆ ಮರಿಗಳು, ನೋಡೋಕೆ ಮರಿಗಳು ಹೆಂಗೈತೆ ನೋಡ. ಇನ್ನು ಮುಟ್ಟೆನ ಅನ್ನುತ್ತೆ, ಅಷ್ಟು ಕ್ಲೀನಾಗಿ ಇಟ್ಟವ್ರೆ. ಇದು ಮಾಡಿಲ್ಲ, ಕ್ಲೀನ್ ಮಾಡಿಲ್ಲ. ಏನಣ್ಣ ರೇಟು?
55.
55 ಯಜಮಾನ್ರು. ಇವೆಲ್ಲ ನಿಮ್ಮವೇನಾ? ಜೋಡಿ 55?
55 ಜೋಡಿ.
ಜೋಡಿ 55. 1 2 3 ಜೋಡಿ ತಂದವರು. ಇಲ್ಲಿ ನೋಡಿ ಕಿತ್ತಾಡ್ತಾವ್ರೆ, ವ್ಯಾಪಾರ ನಡೀತಾ ಇದೆ.
35,000 ಕೊಡಲ್ರಿ. ನಿಂತ್ಕೊ, ಏನ್ ಮಾತಾಡ್ತಿ ತಾಳಪ್ಪ, ನೀನೇ ಮಾತಾಡ್ಕೊಳಪ್ಪ.
ಅಲ್ಲ, ಅವ್ರು ಕೊಟ್ಟಿರೋದು ನಾನ್ ಮಾತಾಡ್ತಲ್ಲ.
ಏನು ರೇಟ್ ಅಣ್ಣ?
ಕೊಡಲ್ಲ ಬಿಡ್ರಿ, 45 ಕೇಳೋ ಸ್ವಾಮಿ.
ತೂಕವಾಗಿ ಮರಿದಂಗೆ ವ್ಯಾಪಾರ ಮಾಡೋಣ. 13 ಮರಿ ಕೊಡ್ತಾರ ಅಣ್ಣ.
ಜೊತೆ
ಲೆಕ್ಕ ಬೇಡವಾ ಕೇಳಕ್ಕೆ?
ಎಲ್ಲ ತೊಗೊಂಡ್ರು ಜೊತೆಗೆ 45 ಅಂತ ತೊಗೊಂಡ್ರು. ಏನೋ ಪಾಂಪ್ಲೆಟ್ ಕೊಡ್ತಾರೆ. ಏನು ಸ್ವಾಮಿ ಇದು?
ಹುಲಿದುರ್ಗದಲ್ಲಿ ಮರಿ ಸಂತೆ ಐತೆ, ಹುಲಿದುರ್ಗ ಬನ್ನಿ.
ಎಲ್ಲೇ? ಹುಲಿದುರ್ಗದಲ್ಲಿ.
ಹಾಂ
ಶನಿವಾರನಾ?
ಹಾಂ, ಬನ್ನಿ, ವಿಡಿಯೋ ಮಾಡಿರಿ ಅಂತ.
ಎಲ್ಲ ಶನಿವಾರ ಶನಿವಾರ ಬರುತ್ತೆ.
ಹಾಂ, ಕಾಯಿ ಗೀ ಎಲ್ಲ ಬರುತ್ತೆ, ಕಾಯಿ ಅಡಿಕೆಗೆ ಎಲ್ಲ ಬರುತ್ತೆ, ಅಡಿಕೆಕಾಯಿ ತೆಂಗಿನಕಾಯಿ ಎಲ್ಲ.
ಹೌದಾ? ಇಲ್ಲ ಅಡಿಕೆಕಾಯಿ ಎಲ್ಲ ಬರುತ್ತೆ. ಶನಿವಾರ ಯಾವಾಗಲೂ.
ಬನ್ನಿ, ವಿಡಿಯೋ ಮಾಡಿದ್ರಿ ಅಂತ.
ಓಕೆ ಓಕೆ ಸ್ವಾಮಿ. ನೋಡೋಣ.
ಯಾವ್ದು ನಿಮ್ಮದು ಚಾನಲ್ಲು?
travelwithrao04 ಹಾಕ್ಕೊಡ್ತೀನಿ ಕೊಡು. ಏನು ಗುರು ನಿಮ್ಮ ಹೆಸರು?
ಭರತ್ ಅಂತ, ಹುಲಿದುರ್ಗ.
ಭರತ್ ಅಂತ. ಯಾವ ಊರವರು?
ಹುಲಿದುರ್ಗದವ್ರೆ
ಹುಲಿದುರ್ಗ. ಹುಲಿದುರ್ಗ ಸಂತೆ,
ಹಾಂ, ಮರಿ ಸಂತೆ.
ಮರಿ ಸಂತೆ.
ಹಾಂ, ಕಾಯಿ ಅಡಿಕೆಕಾಯಿ ಎಲ್ಲ ಬರುತ್ತೆ.
ಹಾಂ, ಎಲ್ಲ ಬರುತ್ತೆ.
ಎಲ್ಲ
ಹಾಂ, ಭರತ್ ಅಂತ.
ಹೆಸರೇನಂದ್ರೆ? ಭರತ್. ಬರ್ತೀನಪ್ಪ ಶನಿವಾರ.
ಆಯಿತು, ಓಕೆ.
ಹಾಂ, ಗಾಡಿನೆಲ್ಲ ಹಾಕೊಂಬಂದ್ಬಿಟ್ಟಾರೆ ಯಜಮಾನ್ರು. ಅವೇ ಗಾಡಿ ಒಳಗೆ. ಇದು ವ್ಯಾಪಾರ ಆಗಿರೋದು ವ್ಯಾಪಾರಕ್ಕ?
ವ್ಯಾಪಾರಕ್ಕೆ.
ವ್ಯಾಪಾರಕ್ಕೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು 6.5 ಹೇಳ್ತಾ ಇದ್ದೀನಿ.
6.5. ಎಲ್ಲ ಓತ ಮರಿನಾ?
ಹೆಣ್ಮರಿ
ಇಲ್ಲ ಏನು ಮರಿ? ನಾಟಿ.
32 ನಾಟಿ.
ಏನು ರೇಟ್ ಬಿಡ್ತೀರಾ ಕೊನೆಗೆ?
4, 4.5, 5.
ಯಾವ ಊರು?
ತುಮಕೂರು
ತುಮಕೂರಿನಲ್ಲಿ ಎಲ್ಲೇ?
ವಸಂತ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, ಎಂಟಿಗನಹಳ್ಳಿ.
ಇಂಡಸ್ಟ್ರಿಯಲ್ಲಿ ಇದೆ, ಎಂಟಿಗೆ. ನೋಡಪ್ಪ, ಹೇಳ್ಕೊಂಡೋಗಪ್ಪ.
ಅಣ್ಣ ಬಾರಣ್ಣ, ಮಾತಾಡ್ತೀನಿ ನಾನು.
ಬಾ ಅಣ್ಣ. ಅಯ್ಯೋ ಮಾತಾಡ್ತೀನಿ ಅಂದಮೇಲೆ ರೈತರಿಗೆ ನಾವು ಹೆಲ್ಪ್ ಮಾಡೋಕ್ಕಾಗಲ್ವಾ? ಏನು ರೇಟ್ ಅಣ್ಣ?
ಹಾಂ, 45 ಹೇಳಿದ್ದೀನಿ, 45,000.
ಏನು? ಹಾಂ, 45,000. ಕೊನೆಗೆ ಏನು ರೇಟ್ ಬಿಡ್ತೀಯಾ?
40 ಆದರೆ ಬಿಡ್ತೀನಿ ಕಣ.
40 ಆದರೆ ಬಿಡ್ತಾರಂತೆ. ಚೆನ್ನಾಗಿದೆ ನೋಡಿ ಮರಿಗಳು, ತೂಕನೂ ಬರ್ತವೆ.
ಹಾಂ ಹಾಂ,
ಏನು ಹೆಸರು ಯಜಮಾನ್ರ?
ಗಂಗಣ್ಣ,
ಗಂಗಣ್ಣ. ಯಾವ ಊರು?
ತುಮಕೂರು.
ತುಮಕೂರು. ತುಮಕೂರು ಹತ್ರ ಇಲ್ಲೇ ಬೋರಂಕು.
ಹಾಂ, ಗೋರಕುಂಟೆ. ಹಾಂ,
ಎರಡೇ ತಂದಿದ್ಯಾ?
ಇಲ್ಲ, ಒಂದು 20 ಇದೆ ಮಾರಿದ್ದೀವಿ.
ಓ, ಅವೆಲ್ಲ ಅವೆಲ್ಲ ನಿಮ್ಮವೇನಾ?
ಹಾಂ ಹಾಂ ಹಾಂ
ಓ, ಅದಕ್ಕೆ ಅಲ್ಲಿ ಹೋಗಿದ್ದೆ, ಅವ್ರ್ಯಾರೋ ಮಾತಾಡ್ದು.
ಹಾಂ ಹಾಂ ಹಾಂ, ಗಾಡಿನೂ ನಮ್ಮದೇ, ಮರಿಯೂ ನಮ್ಮದೇ.
ಗಾಡಿ ನಿಮ್ಮದೇ ಮರಿಗಳೆಲ್ಲ?
ಹಾಂ,
ಇಲ್ಲಿ ನೋಡ್ರಿ. ಹಾಂ, ಇದು ನೋಡಿ ಮರಿ ಚೆನ್ನಾಗವೆ.
ಅದು 8 18.5 ಹೇಳಿ.
ಅಣ್ಣ ಏನಣ್ಣ ಮರಿ ರೇಟು?
ಇಲ್ಲ ಬಿಡೋಣ.
18.5. ಈ ಮರಿಗಳು ಚೆನ್ನಾಗವಪ್ಪ, ಚೆನ್ನಾಗವ ಮರಿಗಳು.
ಯಾರ್ ತಾನೇ ನಿನ್ನ ಮಾರಿ.
ಯಾವ ಊರು? ಹಾಂ, ಇಲ್ಲೇ ಕುಣಗ ಯಡೂರು.
ಯಡಿಯೂರು ಯಡಿಯೂರು. ಏ ಕಾಸು ಏನ್ ಕಳಿಸ್ತೀಯ? ಏಯ್
ಏನಣ್ಣ ಆಯ್ತಾ ವ್ಯಾಪಾರ?
ಆಯ್ತಾ, ಅದೇ ಬಿಡ್ರಿ.
ಏನು ರೇಟು
ವ್ಯಾಪಾರ ಆಯ್ತಾ ಇದೆ ಕಣಪ್ಪ.
ಅದು 14, 13.5 ಕೇಳಿ 14 ಕೇಳ್ತಾರೆ.
ಅಪ್ಪ? ರೇಟ್ ಏನು ರೇಟ್ಗೆ ಆಯ್ತು?
ಇದು ರೇಟು ಇನ್ನು ಮುಗಿತಾ ಇದೆ ಸ್ವಾಮಿ, ವ್ಯಾಪಾರ ನಡೀತಾ ಇದೆ,
ಅದೇನೋ ರೈಟ್ ಆಯ್ತದ ಬಿಡಿ.
ಹೌದಾ?
ವ್ಯಾಪಾರ ನಡೀತಾ ಇದೆ ಬುದ್ಧಿ.
ಮಾಡಿ ಮಾಡಿ ದೇವರು.
ಆಯ್ತಾಯ್ತು.
100 ರೂಪಾಯಿ ಕೊಡಿ ನಾಳೆ.
ಅಷ್ಟೇ. ಯಾವ ಮಗನ್ ಮತ್ತೆ ಅಪ್ಪ ಮಕ್ಳೇನೆ. ಕುಮಾರಣ್ಣ, ನಿನ್ ಮಗ ಹೇಳಿರೋ ಬೆಲೆಗೇನೆ.
4 ಮ್ಯಾಲಿದ್ರೆ ಮಾತ್ರ.
ಹೌದಾ?